Bagyalakshmi serial Kannika madam ಚಿನ್ನಾಭರಣ ಕದ್ದರ? ಆಕೆ ಅಹಂ ಇಳಿಸಲು ಮಾಡಿದ ಐಡಿಯಾ. ಶ್ರೀಮಂತಿಕ ಅನ್ನೋ ಅಹಂ ಕನ್ನಿಕಾಳ ನಡುವಿನಲ್ಲಿಯೇ ಎದ್ದು ಕಾಣುತ್ತಿದೆ. ತಾನು ನಡೆಸುವ ಶಾಲೆಯಲ್ಲಿ ವಿದ್ಯೆಗಿಂತ ಹಣದ ಹೊಳೆ ಹರಿಯಬೇಕು ಎಂಬುದೇ ಅವಳ ಬಯಕೆ. ಆದರೆ ಅವರ ಅಪ್ಪ ಹಾಗೂ ಅಕ್ಕನದು ಈ ರೀತಿಯ ಗುಣವಲ್ಲ. ಆದಷ್ಟು ಅವಕಾಶ ಸಿಕ್ಕಾಗ ಸಮಾಜ ಸೇವೆ ಮಾಡಬೇಕೆಂದು ಬಯಕೆ. ಇದೇ ಮನೋಭಾವದಿಂದಾಗಿಯೇ ಭಾಗ್ಯಳಿಗೆ ಉಚಿತ ಸೀಟು ಕೊಟ್ಟಿದ್ದರು. ಭಾಗ್ಯಳಿಂದ ಎಲ್ಲವೂ ಸಾಧ್ಯ. ಟ್ಯಾಲೆಂಟ್ ಇದೆ. ಚೆನ್ನಾಗಿ ಓದುತ್ತಾಳೆ. ಶಾಲೆಗೆ ಒಳ್ಳೆ ಹೆಸರು ತರುತ್ತಾಳೆ. ಆದರೆ ಶಾಲೆಗೆ ಅವಳಿಂದ ಡೊನೇಷನ್ ಏನೂ ಬರುವುದಿಲ್ಲ. ಆ ಸೀಟನ್ನೇ ಇನ್ನೊಬ್ಬರಿಗೆ ಕೊಟ್ಟಿದ್ದರೆ ಲಕ್ಷಾಂತರ ರೂಪಾಯಿ ಸಿಗುತ್ತಾ ಇತ್ತು ಎಂದು ಕನ್ನಿಕಾಳ ವಾದ. ಆ ದುರಾಸೆಯಿಂದ ಕನ್ನಿಕಾ ಭಾಗ್ಯಳ ಮೇಲೆ ಕೆಂಡ ಕಾರುತ್ತಲೇ ಇರುತ್ತಾಳೆ. ಈಗ ಕನ್ನಿಕಾಳ ಕಾಲ ಮುಗೀತು. ಭಾಗ್ಯಳ ಕ್ಲಾಸ್ ಕೇಳಿಕೊಳ್ಳುವ ಕಾಲ ಬಂತು. ಒದೆ ತಿಂದರೂ ಪಾರ್ಟಿ ಮುಂದುವರಿಕೆ. ಭಾಗ್ಯ ತನಗಾದ ಅನ್ಯಾಯಕ್ಕೆ ನ್ಯಾಯ ಕೇಳಲು ಬಂದಿದ್ದಳು. ಸುಮ್ಮನೆ ಎಲ್ಲರ ಮುಂದೆ ತಪ್ಪು ಒಪ್ಪಿಕೋ ಎಂದು ಗೋಗರೆದರು. ಆದರೆ ಮಾತು ಕೇಳದ ಕನ್ನಿಕಾಗೆ ಕಪಾಳಕ್ಕೆ ಸರಿಯಾಗಿಯೇ ಬಾರಿಸಿದ್ದಳು ಭಾಗ್ಯ. ಆದರೆ ಅದ್ಯಾವುದೂ ಲೆಕ್ಕವೇ ಇಲ್ಲವೆಂಬಂತೆ ಕನ್ನಿಕಾ ಮತ್ತೆ ಪಾರ್ಟಿ ಮೂಡಿಗೆ ಬಂದಿದ್ದಾಳೆ. ಭಾಗ್ಯಳನ್ನು ಅಲ್ಲಿಂದ ಕಳಿಸಿ ಎಂಜಾಯ್ ಮಾಡುವುದಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಕನ್ನಿಕಾ ಮೇಲೆ ಕಳ್ಳತನದ ಆರೋಪ. ಈ ಪಾರ್ಟಿ ನಡುವೆ ಇನ್ಸಲ್ಟ್ ಮಾಡಿದ್ದಕ್ಕೆ ಫ್ರೆಂಡ್ ಚಿನ್ನದ ಸರ ಕಾಣೆಯಾಗಿತ್ತು. ಎಲ್ಲ ಕಡೆ ಹುಡುಕಿದಾಗಲೇ ಆ ಸರ ಕನ್ನಿಕಾಳ ಬ್ಯಾಗ್ನಲ್ಲಿ ಇದ್ದಿದ್ದು ಗೊತ್ತಾಯಿತು. ಆದರೆ ಕನ್ನಿಕಾ ತಾನು ಕದ್ದಿಲ್ಲ ಎಂದೇ ವಾದ ಮಾಡಿದ್ದಳು. ಪಾರ್ಟಿಯಲ್ಲಿ ಇದ್ದವರು ಯಾರೂ ಕೂಡ ಅದನ್ನು ನಂಬೋಕೆ ಹೋಗಲಿಲ್ಲ. ಅವಳನ್ನೇ ಕಳ್ಳಿ ಎಂದು ಬಿಂಬಿಸಿದರು. ಕನ್ನಿಕಾಳಿಗೆ ಬ್ಲ್ಯಾಕ್ಮೇಲ್ ಶುರು. ಶ್ರೇಷ್ಠಳ ಮಾವ ರಘು ಕೂಡ ಇದೇ ಪಾರ್ಟಿಯಲ್ಲಿ ಇದ್ದರು. ಅವರ ಪರವಾಗಿಯೇ ಕನ್ನಿಕಾಳ ಫ್ರೆಂಡ್ ಮಾತನಾಡಿದ್ದು, ಅದನ್ನು ಕನ್ನಿಕಾಳಿಂದ ಸಹಿಸಲಾಗದೆ ಅಲ್ಲಿಂದ ಹೊರಗೆ ಬಂದು ಬಿಟ್ಟಳು. ಆದರೆ ಹೊರಗೆ ಬಂದೊಡನೆ ಒಂದು ವಿಡಿಯೋ ಸಿದ್ಧವಾಗಿತ್ತು. ಮೊಬೈಲ್ನಲ್ಲಿ ನಡುಕ ಹುಟ್ಟಿಸಿತ್ತು. ಹೇಳಿದ ಜಾಗಕ್ಕೆ ಬರದೆ ಹೋದರೆ ಈ ವಿಡಿಯೋವನ್ನು ಮಾಧ್ಯಮದವರಿಗೆ ಕಳಿಸಲಾಗುತ್ತದೆ. ಕನ್ನಿಕಾಗೆ ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆಂದು ಊರೆಲ್ಲ ಸುದ್ದಿ ಮಾತನಾಡುತ್ತದೆ. ಆದರೆ ಆ ವಿಡಿಯೋ ಕಳುಹಿಸಿದ ಮಹಾತ್ಮರು ಕಾಲ್ನಲ್ಲಿ ತಿಳಿಸಿದ್ದರು. ಭಾಗ್ಯಳ ಕೈನಲ್ಲಿ ಲಾಕ್ ಆದ ಕನ್ನಿಕಾ. ಅದು ಆಕ್ಚುಲಿ ಪೂಜಾ ವಾಯ್ಸ್. ಆ ಕಳ್ಳತನದ ಡ್ರಾಮಾ ಕೂಡ ಭಾಗ್ಯ ಪಾರ್ಟಿಗೆ ಬಂದು ಕೆನ್ನೆಗೆ ಹೊಡೆದ ಗ್ಯಾಪ್ನಲ್ಲಿಯೇ ನಡೆದಿದೆ. ಆ ವಿಡಿಯೋ ಇಟ್ಟುಕೊಂಡು ಕನ್ನಿಕಾಳನ್ನು ಒಂದು ಕತ್ತಲೆ ಕೋಣೆಗೆ ಕರೆಸಿಕೊಂಡಿದ್ದಾರೆ. ಆ ವಿಡಿಯೋ ಎಲ್ಲೂ ಲೀಕ್ ಆಗಬಾರದು ಎಂಬ ಕಾರಣಕ್ಕೆ ಕನ್ನಿಕಾ ಭಯದಿಂದನೇ ಹೇಳಿದ ಜಾಗಕ್ಕೆ ಬಂದಿದ್ದಾಳೆ. ಅಲ್ಲಿಯೂ ಭಾಗ್ಯಳನ್ನು ಕಂಡು ಶಾಕ್ ಆಗಿದ್ದಾಳೆ. ಈಗ ಕನ್ನಿಕಾಳನ್ನು ಸರಿದಾರಿಗೆ ತರುವುದಕ್ಕೊಂದೇ ವಿಡಿಯೋ ಬೇರೆ ಸಿಕ್ಕಿದೆ. ಆ ವಿಡಿಯೋ ಮೂಲಕ ಅವಳ ಅಹಂಕಾರವನ್ನು ಅಡಗಿಸಲು ಹೊರಟಿದ್ದಾರೆ. ಭಾಗ್ಯ ವಿನಯತೆ, ವಿಧೇಯತೆಗೆ ಹೆಚ್ಚು ಬೆಲೆ ಕೊಡುತ್ತಾಳೆ. ದೊಡ್ಡವರೆಂದರೆ ಎದುರು ಮಾತನಾಡುವುದಿಲ್ಲ. ದೊಡ್ಡವರಿಗೆ ತಲೆ ಬಾಗುತ್ತಾಳೆ. ಹೊಸಬರಿಗೂ ಅಷ್ಟೇ ಹೆಚ್ಚು ತಲೆಕೆಡಿಸಿಕೊಳ್ಳುವುದಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾಳೆ. ಮಾತನಾಡಿಸಿದವರನ್ನು ಚೆನ್ನಾಗಿಯೇ ಮಾತನಾಡಿಸುತ್ತಾಳೆ. ಮಾತನಾಡಿಸದೇ ಇದ್ದವರನ್ನು ಆದಷ್ಟು ಮಾತನಾಡಿಸಿ ಸಂಬಂಧ ಗಟ್ಟಿ ಮಾಡಿಕೊಳ್ಳೋಕೆ ಪ್ರಯತ್ನ ಪಡುತ್ತಾಳೆ. ಯಾರಿಗೂ ಕೆಟ್ಟದನ್ನು ಬಯಸದೇ ಇರುವುದಿಲ್ಲ. ಇದೆಲ್ಲ ಭಾಗ್ಯಳ ಒಳ್ಳೆಯ ಗುಣ ಎಂಬುದನ್ನು ತೋರಿಸುತ್ತದೆ. ಆದರೆ ಅದು ಅಸಹಾಯಕತೆ ಅಲ್ಲ. ತನಗೂ ಕೋಪ ಬರುತ್ತದೆ. ತಾನೂ ಮನುಷ್ಯಳೇ ಎಂಬುದನ್ನು ಈಗಾಗಲೇ ಭಾಗ್ಯ ಪ್ರೂವ್ ಮಾಡಿದ್ದಾಳೆ. ಅಷ್ಟು ಗೌರವ ಕೊಡುವ ಗಂಡನಿಗೆ ಅತಿಯಾಗಿ ಮಾತನಾಡಿದಾಗ ಕ್ಲಾಸ್ ತೆಗೆದುಕೊಂಡಿದ್ದಾಳೆ. ಈಗ ಕನ್ನಿಕಾಳನ್ನು ಬಿಡುತ್ತಾಳಾ?
ಪಾರ್ಟಿ ಮೂಡ್ನಲ್ಲಿ ಕನ್ನಿಕಾ. ಆ ಕಡೆ ಶಾಲೆಯಲ್ಲಿ ಭಾಗ್ಯ ಹಾಗೂ ತನ್ವಿಗೆ ಪರೀಕ್ಷೆ ಬರೆಯದಂತೆ ಮಾಡಿ ಕನ್ನಿಕಾ ಪಾರ್ಟಿ ಮಾಡಲು ಬಂದಿದ್ದಾಳೆ. ತನ್ನ ಬರ್ತ್ಡೇ ಪಾರ್ಟಿಗೆ ಎಲ್ಲರನ್ನೂ ಆಹ್ವಾನಿಸಿ ಎಂಜಾಯ್ ಮಾಡಲು ಸಿದ್ಧತೆ ನಡೆಸಿದ್ದಳು. ಆದರೆ ಭಾಗ್ಯಳಿಗೆ ಕನ್ನಿಕಾಳ ಕಿತಾಪತಿ ತಿಳಿದ ಮೇಲೆ ಅವಳು ಎಲ್ಲಿದ್ದಾಳೆ ಎಂಬುದನ್ನು ಹುಡುಕಿಕೊಟ್ಟಿದ್ದಳು. ತಾನೇನು ತಪ್ಪೇ ಮಾಡಿಲ್ಲ, ಇವತ್ತು ಭಾಗ್ಯಳಿಗೆ ಬುದ್ಧಿ ಕಲಿಸಿದೆ ಎಂಬ ಅಹಂನಲ್ಲಿ ಕನ್ನಿಕಾ ತೇಲಾಡುತ್ತಿದ್ದಳು. ಭಾಗ್ಯಳಿಗೆ ಸಪೋರ್ಟ್ ಮಾಡಿದ ಅಕ್ಕನಿಗೂ ಯಾಮಾರಿಸಿದ ಖುಷಿ ಅವಳಲ್ಲಿ ಇತ್ತು. ಪಾರ್ಟಿಗೆ ಬಂದ ಭಾಗ್ಯ. ಕನ್ನಿಕಾ ಊಹೆಯನ್ನೇ ಮಾಡದ ವ್ಯಕ್ತಿ ಪಾರ್ಟಿಗೆ ಬಂದಾಗಿದೆ. ಚಾಲಾಕಿ ಪೂಜಾ ಕನ್ನಿಕಾಳ ಅಡ್ರೆಸ್ ಜಾಲಾಡಿ ಭಾಗ್ಯಳಿಗೆ ಕೊಟ್ಟಿದ್ದಾಳೆ. ಇನ್ನೇನು ಪಾರ್ಟಿ ಶುರುವಾಗಬೇಕು ಎನ್ನುವಷ್ಟರಲ್ಲಿ ಪಾರ್ಟಿಯ ಬಾಗಿಲನ್ನು ಭಾಗ್ಯ ತೆಗೆದಿದ್ದಾಳೆ. ಭಾಗ್ಯಳ ಆಗಮನದಿಂದ ಕಂಡು ಬರೀ ಕನ್ನಿಕಾ ಮಾತ್ರವಲ್ಲ, ಪಾರ್ಟಿ ಬಂದಿದ್ದವರು ಶಾಕ್ ಆಗಿದೆ. ಶಾಲೆಯಲ್ಲಿ ಇರುವ ಲೇಡಿ ಅಲ್ವಾ, ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾರೆ ಎಂಬ ಪ್ರಶ್ನೆ ಕೇಳಿದ್ದಾರೆ. ಅವರ ಯಾರ ಪ್ರಶ್ನೆಗೂ ಕನ್ನಿಕಾಳ ಬಳಿ ಉತ್ತರ ಇಲ್ಲ. ಕಪಾಳಕ್ಕೆ ಬಾರಿಸಿದ ಭಾಗ್ಯ. ಪಾರ್ಟಿಗೆ ಬಂದೊಡನೆ ಭಾಗ್ಯ ಮಾಡಿದ್ದು ಕನ್ನಿಕಾಳ ಕಪಾಳ ಮೋಕ್ಷ. ನೋಡ ನೋಡುತ್ತಲೇ ನಾಲ್ಕೈದು ಏಟು ಬಾರಿಸಿದ್ದಾಳೆ. ಅಕ್ಕಪಕ್ಕ ಇದ್ದವರು ಕೆನ್ನೆ ಮುಟ್ಟಿ ನೋಡಿಕೊಳ್ಳಬೇಕು, ಈ ರೀತಿ ಬಾರಿಸಿದ್ದಾಳೆ. ಭಾಗ್ಯಳನ್ನು ತಡೆದ ಕನ್ನಿಕಾ ಎಷ್ಟು ಧೈರ್ಯ ಎಂದು ಪ್ರಶ್ನಿಸಿದ್ದಾಳೆ. ಆದರೆ ನಿನ್ನ ಕೆನ್ನೆಗೆ ಹೊಡೆಯುವುದಕ್ಕೆ ನನಗೆ ಧೈರ್ಯ ಬೇಕಿಲ್ಲ. ನಾನು ನೋಡುತ್ತಲೇ ಇದ್ದೀನಿ, ಶಾಲೆ ಸೇರಿದಾಗಿಂದ ನಿನ್ನದು ಒಂದೊಂದೇ ತೊಂದರೆ ಶುರುವಾಯಿತು. ಒಂದು ವರ್ಷನಾದರೂ ಒಮ್ಮೆ ಅಟೆಂಡೆನ್ಸ್, ಇನ್ನೊಮ್ಮೆ ಹಾಲ್ ಟಿಕೆಟ್ ಅಂತ ಸಮಸ್ಯೆ ಮಾಡ್ತೀಯ. ನನ್ನನ್ನು ಬಿಡು, ಆ ಮಗುಗೆ ತೊಂದರೆ ಕೊಡ್ತೀಯ ಅಂತ ಕಪಾಳಕ್ಕೆ ಬಾರಿಸಿದ್ದಾಳೆ. ಭಾಗ್ಯ ತಾಳ್ಮೆ ಕಳೆದುಕೊಂಡರೆ ಮುಗೀತು. ಕನ್ನಿಕಾ ಮೊದಲೇ ಸುಮ್ಮನಿರುತ್ತಾಳಾ? ಬಾಯಿ ಜೋರು ಮಾಡಿದ್ದಾಳೆ. ಹಾಗಂತ ಈ ಭಾಗ್ಯ ಸುಮ್ಮನೆ ಇರುತ್ತಾಳಾ? ಚಾನ್ಸೇ ಇಲ್ಲ. ಕನ್ನಿಕಾಳಿಗೆ ನಡುಕ ಹುಟ್ಟಿಸಿದ್ದಾಳೆ. ನಿನ್ನೆ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡುತ್ತೇನೆ. ಪೊಲೀಸರಿಗೆ ನಿನ್ನನ್ನು ಒಪ್ಪಿಸಿದರೆ ಈ ಸಲ ನೀನು ಬಚಾವ್ ಆಗುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ಪೂಜಾಳ ಬಳಿಯಲ್ಲಿದ್ದ ಫೋನ್ ಕೇಳಿದ್ದಾಳೆ. ಆದರೆ ಕನ್ನಿಕಾಳನ್ನು ಭಾಗ್ಯಳನ್ನು ಎದುರಿಸಲು ಪ್ರಯತ್ನ ನಡೆದಿದೆ. ಭಾಗ್ಯ ಸೈಲೆಂಟ್ ಆಗಿದ್ದರೆ ಅದು ಅವಳ ಒಳ್ಳೆಯ ಗುಣ. ಆದರೆ ವೈಲೆಂಟ್ ಆಗುವಂತೆ ಮಾಡಿದರೆ ಶಿಕ್ಷೆ ಆಗುವ ತನಕ ಬಿಡುವ ಮಾತಿಲ್ಲ. ತಾಂಡವ್ ಕಳ್ಳಾಟ ಮಗಳಿಗೆ ಗೊತ್ತಾದ ಹಾಗಿದೆ. ಇನ್ನೊಂದು ಕಡೆ ಮೋಸ ಮಾಡಿ ನಮ್ಮನ್ನು ಪರೀಕ್ಷೆಯಿಂದ ಹೊರಗಿಟ್ಟ ಕನ್ನಿಕಾಳಿಗೆ ಭಾಗ್ಯ ಪಾಠ ಕಲಿಸುತ್ತಿದ್ದಾಳೆ. ಎಲ್ಲವೂ ಕನ್ನಿಕಾ ಕುತಂತ್ರ. ಭಾಗ್ಯ ತನ್ವಿ ಪರೀಕ್ಷೆ ಬರೆಯುವ ಡೆಸ್ಕ್ನಲ್ಲಿ ಕಾಪಿ ಚೀಟಿ ಇಟ್ಟಿದ್ದು ಇದೇ ಕನ್ನಿಕಾ. ಕನ್ನಿಕಾಗೆ ಮೊದಲಿನಿಂದಲೂ ಭಾಗ್ಯ ಕಂಡರೆ ಆಗೋದಿಲ್ಲ. ಹೇಗಾದರೂ ಮಾಡಿ ತಾಯಿ ಮಗಳಿಗೆ ಬುದ್ಧಿ ಕಲಿಸಬೇಕು ಅಂತ ಕನ್ನಿಕಾ ತುಂಬಾ ಸಲ ಪ್ರಯತ್ನಪಟ್ಟು ಆಮೇಲೆ ಅವಮಾನ ಎದುರಿಸಿದ್ದಳು. ಈಗ ಸದ್ಯಕ್ಕೆ ಕನ್ನಿಕಾ ಕುತಂತ್ರ ಫಲಿಸಿದೆ. ಭಾಗ್ಯ ತಾಂಡವ್ ಮಧ್ಯೆ ಜಗಳ. ನಾನು ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಓದಿದ್ದೆ. ಆದರೆ ತನ್ನ ತಾಯಿ ಭಾಗ್ಯ ಮೇಲಿನ ಸಿಟ್ಟಿನಿಂದ ಕನ್ನಿಕಾ ಪರೀಕ್ಷೆ ಬರೆಯದ ಹಾಗೆ ಇರುವ ಹಾಗೆ ಮಾಡಿದ್ದಾಳೆ ಅಂತ ತನ್ವಿಗೆ ಅರ್ಥ ಆಗಿದೆ. ಅವಳು ಸಿಕ್ಕಾಪಟ್ಟೆ ಬೇಸರ ಮಾಡಿಕೊಂಡಿದ್ದಾಳೆ. ಇನ್ನು ಈ ವಿಚಾರವಾಗಿ ಭಾಗ್ಯ ಹಾಗೂ ಅವಳ ಗಂಡ ತಾಂಡವ್ ಜೊತೆ ಸಾಕಷ್ಟು ಜಗಳವೂ ಆಗಿದೆ. ಮಗಳ ಪ್ರಶ್ನೆ ಕೇಳಿ ಹೆದರಿದ ತಾಂಡವ್ಗೆ ಇದೆಲ್ಲ ಆದ ನಂತರದಲ್ಲಿ Tandav girl friend Shreshtha ice cream ಪಾರ್ಲರ್ನಲ್ಲಿ ತನ್ವಿಗೆ ಐಸ್ ಕ್ರೀಮ್ ಕೊಡಿಸಿದ್ದಾಳೆ. ಐಸ್ ಕ್ರೀಮ್ ಅನ್ನು ಶ್ರೇಷ್ಠ ಮುಖಕ್ಕೆ ಎಸೆದ ತನ್ವಿ ತನ್ನ ತಂದೆಗೆ ಬಂದು ಬಲವಾದ ಪ್ರಶ್ನೆ ಕೇಳಿದ್ದಾಳೆ. ಈ ಮಾತು ಕೇಳಿ ತಾಂಡವ್ ಶ್ರೇಷ್ಠ ಗಡಗಡ ನಡುಗುತ್ತಿದ್ದಾರೆ. ತನ್ವಿ ಕೇಳಿದ ಪ್ರಶ್ನೆಗಳು ತನ್ನ ಪತ್ನಿ ಭಾಗ್ಯಗೆ ವಿಚ್ಛೇದನ ಕೊಟ್ಟು ಶ್ರೇಷ್ಠಳನ್ನು ಮದುವೆಯಾಗುವುದು ತಾಂಡವ್ ಪ್ಲಾನ್. ಆದರೆ ಅದನ್ನು ಅವರು ಎಲ್ಲಿಯೂ ಶೇರ್ ಮಾಡಿಲ್ಲ. ತನ್ನ ಮನೆಯ ಪ್ರತಿ ವಿಚಾರಕ್ಕೂ ಶ್ರೇಷ್ಠ ಮಧ್ಯೆ ಬರೋದು ಯಾಕೆ? ಆಫೀಸ್ನಲ್ಲಿ ಸಿಕ್ಕಾಪಟ್ಟೆ ಜನರು ಕೆಲಸ ಮಾಡುವಾಗ ಶ್ರೇಷ್ಠ ಮಾತ್ರ ನಮ್ಮ ಮನೆಗೆ ಬರೋದು ಯಾಕೆ? ಯಾವಾಗಲೂ ತನ್ನ ತಂದೆ ಜೊತೆಗೆ ಶ್ರೇಷ್ಠ ಇರೋದು ಯಾಕೆ ಎಂದು ತನ್ವಿಗೆ ಡೌಟ್ ಬಂದಿದೆ. ಈ ಪ್ರಶ್ನೆಗಳನ್ನು ಅವಳು ತನ್ನ ತಂದೆಗೆ ತಾಂಡವ್ಗೆ ಕೇಳಿದ್ದಾಳೆ. ಪ್ರೀತಿ ಹೇಳಲು ಮುಜುಗರ.
ಮಗಳ ಮುಂದೆ ಶ್ರೇಷ್ಠ ತಾನು ಪ್ರೀತಿ ಮಾಡುತ್ತಿರೋ ಹುಡುಗಿ ಅಂತ ಹೇಳಲು ತಾಂಡವ್ಗೆ ಧೈರ್ಯ ಇಲ್ಲ. ನಾನು ನಿನ್ನ ತಂದೆಯನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಶ್ರೇಷ್ಠಗೂ ಕೂಡ ತನ್ವಿಗೆ ಹೇಳಲಾಗ್ತಿಲ್ಲ. ಒಟ್ಟಿನಲ್ಲಿ ಇವರಿಬ್ಬರು ಇನ್ನೂ ತಮ್ಮ ಪ್ರೀತಿಯನ್ನು ಜಗತ್ತಿನ ಮುಂದೆ ಹೇಳಲು ಮುಜುಗರ ಪಡುತ್ತಿದ್ದಾರೆ. ಭಾಗ್ಯ ಸುಮ್ಮನೆ ಬಿಡಲ್ಲ. ಯಾರೇ ಆಗಲಿ ತನ್ನ ಕುಟುಂಬದವರ ವಿಚಾರಕ್ಕೆ ಬಂದವರನ್ನು ಸುಮ್ಮನೆ ಬಿಡೋ ಜಾಯಮಾನ ಭಾಗ್ಯದವಳಲ್ಲ. ಅವಳಿಗೆ ಕನ್ನಿಕಾಗೆ ಖಡಕ್ ಪ್ರಶ್ನೆಗಳನ್ನು ಕೇಳಿ ಸತ್ಯವನ್ನು ಎಲ್ಲರ ಮುಂದೆ ಬಯಲು ಮಾಡ್ತಾಳೆ. ಆಮೇಲೆ ಪರೀಕ್ಷೆಯನ್ನು ಬರೆಯುತ್ತಾಳೆ. ಎಕ್ಸಾಮ್ ಹಾಲ್ನಲ್ಲಿ ರೋಲ್ ನಂಬರ್ ಬರೆಯುವವರಿಗೆ ದುಡ್ಡಿನ ಆಸೆ ತೋರಿಸಿದ ಕನ್ನಿಕಾಗೆ ಡೆಸ್ಕ್ ಮೇಲೆ ಗಣಿತ ಫಾರ್ಮುಲಾ ಬರೆಸಿ ಭಾಗ್ಯ, ತನ್ವಿ ಹಾಗೂ ಇಬ್ಬರು ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿದ್ದಾಳೆ. ಸ್ಕ್ವಾಡ್ ಎದುರೇ ಭಾಗ್ಯ, ತನ್ವಿ ಇಬ್ಬರೂ ತಪ್ಪಿತಸ್ಥರಾಗಿದ್ದು ಪರೀಕ್ಷೆ ಬರೆಯದೆ ಹೊರ ಹೋಗಿದ್ದಾರೆ. ಹೇಗಾದರೂ ಮಾಡಿ ಕನ್ನಿಕಾ ತಪ್ಪು ಒಪ್ಪಿಕೊಳ್ಳುವಂತೆ ಮಾಡಬೇಕು ಎಂದು ಪಣ ತೊಟ್ಟು ಭಾಗ್ಯ ರಘು ಸಹಾಯದಿಂದ ನಿಶಾ ಸಹಾಯ ಪಡೆದು ಕನ್ನಿಕಾ ಮೇಲೆ ಒಡವೆ ಕದ್ದ ಆರೋಪ ಬರುವಂತೆ ಮಾಡುತ್ತಾಳೆ. ಆ ವಿಡಿಯೋವನ್ನು ರೆಕಾರ್ಡ್ ಮಾಡಿ ಕನ್ನಿಕಾಗೆ ಬ್ಲಾಕ್ ಮೇಲ್ ಮಾಡಿ ತಾನು ಇರುವ ಲೊಕೇಶನ್ಗೆ ಕನ್ನಿಕಾ ಬರುವಂತೆ ಹೇಳುತ್ತಾಳೆ. ಅಲ್ಲಿಗೆ ಬಂದಾಗ ತನಗೆ ಬ್ಲಾಕ್ ಮೇಲ್ ಮಾಡಿದ್ದು ಭಾಗ್ಯ, ಪೂಜಾ ಎಂದು ತಿಳಿದ ಕನ್ನಿಕಾ ಶಾಕ್ ಆಗುತ್ತಾಳೆ. ಇಷ್ಟು ದಿನಗಳ ಕಾಲ ತಲೆ ತಗ್ಗಿಸಿಕೊಂಡು ಶಾಲೆಗೆ ಬಂದು ಹೋಗುತ್ತಿದ್ದೆ, ಆದರೆ ಈಗ ನನ್ನನ್ನೇ ಹೆದರಿಸುವಷ್ಟು ಮುಂದುವರಿದಿದ್ದೀಯಾ ಎಂದು ಪ್ರಶ್ನಿಸುತ್ತಾಳೆ. ಇದಕ್ಕೆ ಉತ್ತರಿಸುವ ಭಾಗ್ಯ, ನೀನು ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಆಟವಾಡುತ್ತಿದ್ದರೂ ಅದನ್ನು ನೋಡಿಕೊಂಡು ಹೇಗೆ ಸುಮ್ಮನಿರಲಿ ಎಂದು ಪ್ರಶ್ನಿಸುತ್ತಾಳೆ. ಅಕ್ಕನ ಮುಂದೆ ತಪ್ಪು ಒಪ್ಪಿಕೊಂಡ ಕನ್ನಿಕಾ, ಹೀಗೆಲ್ಲ ಬ್ಲಾಕ್ ಮೇಲ್ ಮಾಡಿ ನಿಜ ಹೇಳುವಂತೆ ಮಾಡಲು ಸಾಧ್ಯವೇ ಇಲ್ಲ ಎಂದು ಕನ್ನಿಕಾಗೆ ಅಹಂನಿಂದ ಮಾತನಾಡುತ್ತಾಳೆ. ನೀನು ಒಡವೆ ಕದ್ದ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಆಗ ನಿನ್ನದು ಮಾತ್ರವಲ್ಲ ನಿನ್ನ ತಂದೆಯ ಮರ್ಯಾದೆಯೂ ಹೋಗುತ್ತದೆ. ನಿನ್ನ ಸ್ಕೂಲ್ ಹೆಸರು ಕೂಡ ಹಾಳಾಗುತ್ತದೆ. ಮುಂದಿನ ವರ್ಷದಿಂದ ನಿನ್ನ ಸ್ಕೂಲಿಗೆ ಯಾವ ಪೋಷಕರು ಮಕ್ಕಳನ್ನು ಸೇರಿಸುವುದಿಲ್ಲ ಎಂದು ಪೂಜಾ ಹೇಳುತ್ತಾಳೆ. ಪೂಜಾ ಮಾತನ್ನು ಕೇಳಿ ಕನ್ನಿಕಾ ಗಾಬರಿಯಾಗುತ್ತದೆ. ಬೇಡ, ಈ ಸ್ಕೂಲ್ ಕಟ್ಟಲು ಒಳ್ಳೆಯ ಹೆಸರು ಬರಲು ನನ್ನ ತಾತ ತಂದೆ ಬಹಳ ಕಷ್ಟಪಟ್ಟಿದ್ದಾರೆ ಎನ್ನುತ್ತಾಳೆ. ಅದೇ ರೀತಿ ನಾನು ನನ್ನ ಮಗಳು ಶಾಲೆಗೆ ಸೇರಲು ಓದಲು ಪ್ರಯತ್ನ ಪಡುವುದರ ಹಿಂದೆ ನನ್ನ ಅತ್ತೆ ಮಾವ ಇಬ್ಬರ ಶ್ರಮ ಅಡಗಿದೆ ಎನ್ನುತ್ತಾಳೆ. ಕೊನೆಗೂ ಕನ್ನಿಕಾ ತಪ್ಪು ಒಪ್ಪಿಕೊಳ್ಳುತ್ತೇನೆ ಎನ್ನುತ್ತಾಳೆ. ಕನ್ನಿಕಾಳನ್ನು ಎಳೆದೊಯ್ಯುವ ಭಾಗ್ಯ ಅಕ್ಕ ಮಹಿತಾ ಕಾಮತ್ ಮುಂದೆ ಎಲ್ಲ ತಂದು ನಿಲ್ಲಿಸುತ್ತಾಳೆ. ನಿಜ ಹೇಳು, ಬೆಳಗಿನಿಂದ ನಡೆದ ವಿಚಾರವನ್ನು ನಮ್ಮೆದುರು ತಪ್ಪಿಲ್ಲ ಎಂದು ತಪ್ಪು ಒಪ್ಪಿಕೊಳ್ಳು ಗದರುತ್ತಾರೆ. ಕಳ್ಳತನದ ವಿಡಿಯೋಗೆ ಹೆದರಿ ಕನ್ನಿಕಾ ಅಕ್ಕನ ಮುಂದೆ ನಿಜ ಒಪ್ಪಿಕೊಳ್ಳುತ್ತಾಳೆ. ತಂಗಿಗೆ ಮಹಿತಾ ಕಪಾಳಮೋಕ್ಷ. ಇದೆಲ್ಲ ಕನ್ನಿಕಾಳೇ ಮಾಡಿದ್ದು ಎಂದು ತಿಳಿದು ಮಹಿತಾ ಕೂಡಲೇ ಗಾಬರಿಯಾಗಿ ಆಗುತ್ತಾಳೆ. ಕೆಲವು ದಿನಗಳ ಹಿಂದಷ್ಟೇ ಮಹಿಳಾ ದಿನದಂದು ಭಾಗ್ಯಳನ್ನು ಕೆಣಕಿ ಮರ್ಯಾದೆ ಹಾಳು ಮಾಡಿಕೊಂಡಿದ್ದೀಯಾ, ಈಗ ಮತ್ತೆ ಇದೆಲ್ಲ ಬೇಕಾ ಎಂದು ಕೆನ್ನೆಗೆ ಬಾರಿಸುತ್ತಾಳೆ. ಭಾಗ್ಯ ಪರೀಕ್ಷೆ ಬರೆಯುವುದು ನನಗೆ ಇಷ್ಟವಿರಲಿಲ್ಲ, ಆದ್ದರಿಂದ ಹೀಗೆಲ್ಲ ಮಾಡಿದೆ ಎಂದು ಕನ್ನಿಕಾ ಹೇಳುತ್ತಾಳೆ. ನೀನು ಹೇಳಿದಂತೆ ನನ್ನದೇ ತಪ್ಪು ಎಂದು ಒಪ್ಪಿಕೊಂಡಿದ್ದೇನೆ. ಆ ವಿಡಿಯೋ ಡಿಲೀಟ್ ಮಾಡು, ನಾನು ನಿಜವಾಗಲೂ ಒಡವೆ ಕದ್ದಿಲ್ಲ ಎನ್ನುತ್ತಾಳೆ. ನೀನು ಒಡವೆ ಕದ್ದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ನೀನು ತಪ್ಪು ಒಪ್ಪಿಕೊಳ್ಳಲಿ ಎಂದು ಇದೆಲ್ಲ ನಾವು ಮಾಡಿದ ನಾಟಕ ಎಂದು ನಿಜ ಹೇಳುತ್ತಾರೆ. ಕನ್ನಿಕಾ ಮತ್ತೆ ಉಲ್ಟಾ ಹೊಡೆಯುತ್ತಾಳೆ ಅಥವಾ ಭಾಗ್ಯ ಹಾಗೂ ತನ್ವಿ ಇಬ್ಬರಿಗೂ ಪರೀಕ್ಷೆ ಬರೆಯಲು ಮಹಿತಾ ಕಾಮ್ ಮಹಿತಾ ಅವಕಾಶ ಮಾಡಿಕೊಳ್ಳುತ್ತಾ ಅನ್ನೋದು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.